ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ಮಾಘಶುದ್ಧ ತ್ರಯೋದಶಿ, ವಿಶೇಷವಾದಂತಹ ಮಹಾಪರ್ವ ಪುಣ್ಯ ಕಾಲ. ಈ ದಿನ ಮಾದನೂರಿನ ಶ್ರೀ ವಿಷ್ಣು ತೀರ್ಥರ ಆರಾಧನಾ ಮಹೋತ್ಸವ. ಶ್ರೀ ಮಧ್ವಾಚಾರ್ಯರ ಸಹೋದರರಾದ ವಿಷ್ಣು ತೀರ್ಥರ ಅನಂತರ ಪ್ರಸಿದ್ಧರಾದ ಮತ್ತೊಬ್ಬ ವಿಷ್ಣು ತೀರ್ಥರೆಂದರೆ ಅರಣ್ಯಕಾಚಾರ್ಯರು, ಅಡವಿ ಸ್ವಾಮಿಗಳು ಅಂತ ಹೇಳಿ ಪ್ರಸಿದ್ಧರಾಗಿರುವ ಮಾದನೂರಿನ ಶ್ರೀ ವಿಷ್ಣು ತೀರ್ಥರು. ಪೀಠವನ್ನು ಬಯಸದೆ ಜ್ಞಾನ ಕಾರ್ಯಕ್ಕೆ ಮಾತ್ರವೇ ಅವರು ಪರಮಹಂಸಾಶ್ರಮವನ್ನು ಸ್ವೀಕಾರ ಮಾಡಿದಂತಹ ಮಹಾನುಭಾವರು. ಪಾಠ ಪ್ರವಚನ ಗ್ರಂಥ ರಚನೆಗಳಿಂದ ಜನಜಾಗೃತಿಯನ್ನು ಮಾಡಿ ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿ ಅವಧೂತರು ಅಂತ ಹೇಳಿ ಇವರು ಕರೆಸ್ಕೊಳ್ತಾರೆ. ಶಿರಹಟ್ಟಿ ಗ್ರಾಮದ ನಿವಾಸಿಗಳಾಗಿರ್ತಕ್ಕಂಥ ತಿರುಮಲಾಚಾರ್ಯರ ಪುತ್ರರಾದ ನರಹರಿ ಆಚಾರ್ಯರು, ಅಂದರೆ ಬಾಳಾಚಾರ್ಯರು, ಭಾಗೀರಥಿ ಬಾಯಿ, ಈ ದಂಪತಿಗಳಿಗೆ ಜನಿಸಿರ್ತಕ್ಕಂಥವರು ನಮ್ಮ ಶ್ರೀ ವಿಷ್ಣು ತೀರ್ಥರು. ಈಶ್ವರನಾಮ ಸಂವತ್ಸರದ ಶ್ರಾವಣ ಕೃಷ್ಣ ಅಷ್ಟಮಿ ಅಂದರೆ ಕೃಷ್ಣಾಷ್ಟಮಿಯ ದಿನ ಇವರು ಜನಿಸಿರ್ತಾರೆ. ಟೀಕಾಕೃತ್ಪಾದರ ವಿಶೇಷ ಅನುಗ್ರಹದಿಂದ ಹುಟ್ಟಿರ್ತಕ್ಕಂಥ ಈ ಮಗುವಿಗೆ ಅವರು ಜಯತೀರ್ಥ ಅಂತ ಹೇಳಿ ನಾಮಕರಣವನ್ನು ಮಾಡ್ತಾರೆ. ಬಾಲ್ಯ, ವಿದ್ಯಾಭ್ಯಾಸ, ಉಪನಯನ, ವಿವಾಹ, ವೈರಾಗ್ಯ ಅಂದರೆ ಇವರು ಈ ಈ ಹಂತಗಳನ್ನು ಹೇಗೆ ದಾಟಿದ್ರು ಅನ್ನೋದನ್ನು ನೋಡೋಣ. ಬಾಲಕರಾದಂತಹ ಜಯತೀರ್ಥಾಚಾರ್ಯರು ತಂದೆಯಲ್ಲೇ ಕಾವ್ಯ, ಕೋಶ, ವೇದಾಧ್ಯಗಳನ್ನು ವೇದಾಧ್ಯಯನಗಳನ್ನು ಮಾಡ್ತಾರೆ. ನಂತರ ಇಷ್ಟು ಪ್ರತಿಭೆ ಇರ್ತಕ್ಕಂಥ ಮಗನನ್ನು ನೋಡಿ ಅವರು ತಂದೆ ಸೂಕ್ತ ವಯಸ್ಸಿನಲ್ಲಿ ಉಪನಯನ ಸಂಸ್ಕಾರವನ್ನು ಮಾಡಿ ನಂತರ ಪ್ರಸಿದ್ಧರಾಗಿರ್ತಕ್ಕಂಥ ಅಂದಿನ ಸ್ವಾಮಿಗಳು ಶ್ರೀ ವ್ಯಾಸತತ್ವಜ್ಞರಲ್ಲಿ ತೆರಳಿ ಸಕಲ ಶಾಸ್ತ್ರಗಳನ್ನು ಅತಿ ಸ್ವಲ್ಪ ಸಮಯದಲ್ಲೇ ಅಧ್ಯಯನವನ್ನು ಮಾಡಿಸ್ತಾರೆ. ಅಂದರೆ ಇವರು ಅಷ್ಟು ಚುರುಕಾಗಿ ವೇದಾಧ್ಯಯ ವೇದಾಧ್ಯಯನವನ್ನು ಆ ಸ್ವಾಮಿಗಳ ಜ ಬಳಿಯಲ್ಲಿ ಸ್ವೀಕಾರ ಮಾಡ್ತಾರೆ. ಆಗಿನ I G ರಾಮಾಚಾರ್ಯರು ಅಂತ ಹೇಳಿ ಪ್ರಸಿದ್ಧರಾಗಿರ್ತಕ್ಕಂಥ ಶ್ರೀ ವ್ಯಾಸ ತತ್ವಜ್ಞ ತೀರ್ಥರು ಇವರ ಗುರುಗಳು. ವಿದ್ಯಾಭ್ಯಾಸದ ನಂತರ ಕಿನ್ನಾಳು ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ಗೃಹಸ್ಥಾಶ್ರಮಿಗಳಾಗ್ತಾರೆ. ಅಲ್ಲಿ ಅನೇಕ ಸಜ್ಜನರಿಗೆ ಜ್ಞಾನೋಪದೇಶವನ್ನು ಮಾಡ್ತಿರ್ತಾರೆ. ಇದೇ ಸಮಯದಲ್ಲಿ ಉತ್ತಮವಾದಂತಹ ಒಂದು ಸಂತಾನವನ್ನು ಹೊಂದುತ್ತಾರೆ. ಕೃಷ್ಣಾಚಾರ್ಯ ಅಂತ ಹೇಳಿ ನಾಮಕರಣವನ್ನು ಮಾಡ್ತಾರೆ. ಗೃಹಸ್ಥಾಶ್ರಮಿಗಳಾಗಿದ್ದರೂ ಸಹ ಸನ್ಯಾಸಿ ಶ್ರೇಷ್ಠರಂತೆ ಪರಮ ವಿರಕ್ತಿಯಿಂದ ಜೀವ ಜೀವನವನ್ನು ನಡೆಸ್ತಿರ್ತಾರೆ. ಪಾಠ ಪ್ರವಚನ, ಕಾಷ್ಟಮೌನ ವ್ರತ, ಈ ರೀತಿ ಅನೇಕ ವ್ರತಗಳಲ್ಲಿ ನಿರತರಾಗಿ ಗೃಹಸ್ಥ ಜೀವನದಲ್ಲಿ ಕೂಡ ಭಗವಂತನನ್ನು ಆರಾಧಿಸಿ ತೃಪ್ತರಾಗಿ ನಂತರ ಇನ್ನೂ ವಿಶೇಷವಾಗಿ ನಾನು ಭಗವಂತನನ್ನು ಆರಾಧನೆ ಮಾಡಬೇಕು ಅಂತ ಹೇಳಿ ಅವ ಅವಧೂತ ವೃತ್ತಿಯನ್ನು ಸ್ವೀಕಾರ ಮಾಡ್ತಾರೆ.
ಇದು ಒಂದು ರೀತಿ ವಿಚಿತ್ರ, ಅವರು ಅವಧೂತ ವೃತ್ತಿಯನ್ನು ಹೇಗೆ ಸ್ವೀಕಾರ ಮಾಡಿದ್ರು ಅನ್ನೋದು ಕೂಡ. ಒಮ್ಮೆ ಅವರು ಮನೆಯಲ್ಲಿ ಮನೆಯ ಮಧ್ಯದಲ್ಲಿ ಕುಳಿತಿರ್ತಾರೆ. ಮನೆಯ ಬಾಗಿಲಲ್ಲಿ ಒಬ್ಬರು ದಾಸರು ಹಾಡ್ಕೊಂಡು ಹೋಗ್ತಿರ್ತಾರೆ. ಪುರಂದರ ದಾಸರ ಕೀರ್ತನೆ, ಮಂಚ ಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರದು ಸಂಚಿತಾರ್ಥದ ದ್ರವ್ಯ ಬಾರದು ಮುಂಚೆ ಮಾಡಿರೋ ಧರ್ಮವ. ಈ ವಾಕ್ಯವನ್ನು ಅವರು ಮುಂಚೆ ಅನೇಕ ಬಾರಿ ಕೇಳಿರ್ತಾರೆ. ಆದರೆ ಆ ದಿನ ಅವರ ಮನಸ್ಸು ತುಂಬ ವೈರಾಗ್ಯದಲ್ಲಿರುತ್ತೆ. ಆ ಒಂದು ವಾಕ್ಯ ಇವ್ರ ಕಿವಿಗೆ ಬೀಳ್ತಿದ್ದ ಹಾಗೆ ಅವ್ರ ಮನೆಯನ್ನು ತ್ಯಜಿಸಿ ಹೊರಟು ಬಿಡ್ತಾರೆ. ತಕ್ಷಣ ಅವರು ತಮ್ಮ ಈ ಇಷ್ಟು ದಿನದ ಬಾಳಿಗೆ ಪಶ್ಚಾತ್ತಾಪವನ್ನು ಪಟ್ಟು ಮನೆ ಬೇಡ, ಮಡದಿ ಬೇಡ, ಧನ ಕನಕ ಏನೂ ಬೇಡ ಅಂತ ಹೇಳಿ ಎಲ್ಲವನ್ನ ತೊರೆದವರು ಅವಧೂತ ಚರ್ಯೆಯನ್ನು ಕೈಗೊಳ್ತಾರೆ. ಶ್ರೀ ವ್ಯಾಸತತ್ವಜ್ಞರಲ್ಲಿ ಕಲಿತಂತಹ ವೇದಾಧ್ಯಯನವನ್ನು ಅವಧೂತ ಚರ್ಯೆಯಲ್ಲಿದ್ದಾಗಲೂ ಕೂಡ ನಿತ್ಯದಲ್ಲಿ ಸಂಚಾರ ಮಾಡ್ತಾ ಹಗಲಿರುಳು ಕೂಡ ಪಾಠ ಪ್ರವಚನಗಳನ್ನು ಮಾಡ್ತಿರ್ತಾರೆ. ಹೀಗಿದ್ದಾಗ ಅವರಿಗೆ ಒಮ್ಮೆ ಸಂಚಾರದಲ್ಲಿ ಬದರಿನಾರಾಯಣನನ್ನು ದರ್ಶನ ಮಾಡಬೇಕು ಅನ್ನೋ ಒಂದು ಆಕಾಂಕ್ಷೆಯಿಂದ ಹೊರಡ್ತಿರ್ತಾರೆ. ಆ ದಿನ ಕೃಷ್ಣಾ ತೀರದವರೆಗೂ ಪ್ರಯಾಣವನ್ನು ಮಾಡಿರ್ತಾರೆ. ಅಲ್ಲಿ ಅವರಿಗೆ ಶ್ರೀಮದ್ ಟೀಕಾಕೃತ್ಪಾದರು ಬದರಿ ಯಾತ್ರೆಗಿಂತಲೂ ಸುಧಾದಿ ಮಧ್ವಶಾಸ್ತ್ರಗಳ ಪಠಣ ಪಾಠಗಳನ್ನೇ ಶ್ರೇಷ್ಠ ಧರ್ಮ ಅಂತ ಹೇಳಿ ಅದನ್ನೇ ನೀನು ಜನರಿಗೆ ದಯಪಾಲಿಸು ಅಂತ ಹೇಳಿದಂಗೆ ಅವರಿಗೆ ಅನಿಸತ್ತೆ. ಅವರ ಮಾತಿನಂತೆ ಇದು ಗುರುಗಳ ಆಜ್ಞೆ ಅಂತ ಹೇಳಿ ಹಿಂತಿರುಗಿ ಮಲಾಪಹರಿ ನದಿ ತೀರದಲ್ಲಿರ್ತಕ್ಕಂಥ ಗೌತಮ ಕ್ಷೇತ್ರ ಅಂತ ಪ್ರಸಿದ್ಧವಾದ ಮುನವಳ್ಳಿ ಅನ್ನೋ ಒಂದು ಸ್ಥಳದಲ್ಲಿ ನೆಲೆಸಿರ್ತಾರೆ. ಈ ಸಂದರ್ಭದಲ್ಲಿ ಅವರು ತಮ್ಮ ಜ್ಞಾನಯಜ್ಞವನ್ನು ಅಖಂಡವಾಗಿ ಮುಂದುವರಿಸ್ತಾರೆ. ಭಗವಂತನ ಅನುಗ್ರಹಕ್ಕೆ ವಿಶೇಷವಾಗಿ ಅವರು ಪಾತ್ರರಾಗಿ ಆ ವಾನಪ್ರಸ್ಥಾಶ್ರಮವನ್ನು ಕೂಡ ತುಂಬ ಭಗವಂತನ ತೃಪ್ತಿಗಾಗಿ, ಭಗವಂತನ ಪ್ರೀತಿಗಾಗಿ ಅದನ್ನು ಆಚರಣೆ ಮಾಡ್ತಾರೆ. ಆಗ ಅವರಿಗೆ ಅಡವಿ ಆಚಾರ್ಯರು ಅಂತ ಹೇಳಿ ಪ್ರಸಿದ್ಧಿ ಹೊಂದುತ್ತಾರೆ, ಅಥವಾ ಅರಣ್ಯಕಾಚಾರ್ಯರು ಅಂತ ಹೇಳಿ ಅವ್ರನ್ನ ಆವಾಗ ಕರೀತಾರೆ ಜನ ಎಲ್ಲ. ಹೀಗೆ ಕಾಲಾನಂತರ ಶ್ರೀಮದ್ ಉತ್ತಾರಿ ಉತ್ತರಾದಿ ಮಠದ ಶ್ರೀ ಸತ್ಯವರ ತೀರ್ಥರಿಂದ ಪರಮಹಂಸಾಶ್ರಮವನ್ನು ಸ್ವೀಕಾರ ಮಾಡಿ ಶ್ರೀ ವಿಷ್ಣು ತೀರ್ಥರು ಅಂತ ಹೇಳಿ ಅಂದಿನಿಂದ ಪ್ರಸಿದ್ಧರಾಗ್ತಾರೆ. ಸ್ವಪ್ನದಲ್ಲಿ ಇವರಿಗೆ ಬದರಿನಾರಾಯಣನ ದರ್ಶನ ಆಗತ್ತೆ. ಮಾದನೂರಿನ ಒಂದು ಸ್ಥಳದಲ್ಲಿ ಅವರಿಗೆ ಸ್ವಪ್ನ ಸೂಚನೆಯಂತೆ ಬದರಿನಾರಾಯಣ ಕೂಡ ದೊರಕುತ್ತೆ. ಆ ಬದರಿನಾರಾಯಣನ ಶಿಲಾವಿಗ್ರಹ ಮಾದನೂರಿನಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಅಂದರೆ ಅವರ ಮನಸ್ಸಿನಲ್ಲಿ ಬಂದಿತ್ತು ಬದರಿ ಯಾತ್ರೆ ಮಾಡಬೇಕು, ಬದರಿನಾರಾಯಣನ ಸಂದರ್ಶನ ಮಾಡಬೇಕು ಅಂತ ಹೇಳಿ ಭಗವಂತ ಅವರಿದ್ದಲ್ಲಿಯೇ ಬಂದು ಅವರಿಗೆ ದರ್ಶನವನ್ನು ಕೊಡ್ತಾನೆ. ಇಂದಿಗೂ ಕೂಡ ಬದರಿ ಯಾತ್ರೆ ಮಾಡಿದ ಫಲ ಅಂತ ಹೇಳಿ ಜನ ಇಂದಿಗೂ ಅಲ್ಲಿ ಹೋಗಿ ಪಿಂಡ ಪ್ರದಾನವನ್ನು ಮಾಡ್ತಾರೆ ಮತ್ತು ದರ್ಶನವನ್ನು ಕೂಡ ಮಾಡಿ ಬದರಿನಾರಾಯಣನ ಅನುಗ್ರಹಕ್ಕೆ ಇಂದಿಗೂ ಪಾತ್ರರಾಗ್ತಿದ್ದಾರೆ. ಇನ್ನು ಇವರ ಮಹಿಮೆ ನೋಡಿದ್ರೆ ಶ್ರೀ ವಿಷ್ಣು ತೀರ್ಥರು ಅಪಾರವಾದಂತಹ ಮಂತ್ರಸಿದ್ಧಿಯನ್ನು ಮತ್ತು ತಪಸಿದ್ಧಿಯನ್ನು ಹೊಂದಿರ್ತಾರೆ. ಎಲ್ಲವೂ ಸಹ ಸಜ್ಜನರ ಮಹಿಮೆಗಳಂತೆ ಲೋಕೋಪಕಾರವಾಗಿಯೇ ಅದನ್ನು ಅವರು ಆ ಮಂತ್ರಸಿದ್ಧಿಯನ್ನು ಮತ್ತು ತಪಸಿದ್ಧಿಯನ್ನು ಉಪಯೋಗಿಸ್ತಾರೆ.
ಈ ತಪಸಿದ್ಧಿಯಿಂದ ತಮ್ಮ ಪೂರ್ವಾಶ್ರಮದ ಗುರುಗಳಾದ I G ವೆಂಕಟರಾಮಾಚಾರ್ಯರ ಪುತ್ರರ ಅಪಮೃತ್ಯುವನ್ನು ಪರಿಹಾರ ಮಾಡ್ತಾರೆ. ಅನ್ನವನ್ನು ಕ್ರಿಮಿಯಂತೆ ಕಾಣ್ತಾ ಇರ್ತಕ್ಕಂಥ ಒಬ್ಬ ಕಿನ್ನಾಳ ದೇಸಾಯಿಯವರ ವಿಚಿತ್ರ ರೋಗವನ್ನು ಪರಿಹಾರ ಮಾಡ್ತಾರೆ. ಮತ್ತು ರಮಾಸ್ತೋತ್ರದ ಪಠಣದಿಂದ ಕ್ಷಾಮದಲ್ಲಿ ಅಂದರೆ ಬರಗಾಲದಲ್ಲಿ ಆಶ್ರಿತ ರಕ್ಷಣೆ ಮತ್ತು ಕ್ಷಾಮವನ್ನು ಪರಿಹಾರ ಮಾಡ್ತಾರೆ. ಮತ್ತು ತಮ್ಮ ಶಿಷ್ಯರಿಗೆ ಕಲಿಯನ್ನು ತೋರಿಸ್ತಾರೆ ಮತ್ತು ಶಿಷ್ಯರಿಗೆ ರುದ್ರದೇವರ ದರ್ಶನವನ್ನು ಮಾಡಿಸ್ತಾರೆ. ಮತ್ತು ತಮ್ಮ ಪೂರ್ವಾಶ್ರಮದ ಸೊಸೆಯಿಂದ ನಲವತ್ತು ದಿನ ಪ್ರವಚನ ಮಂದಿರದಲ್ಲಿ ದೀಪವನ್ನು ಹಚ್ಚಿಸಿ ಅದರ ಫಲವಾಗಿ ಸಂತಾನ ಭಾಗ್ಯವನ್ನು ಕೊಡಿಸ್ತಾರೆ. ಇವೇ ಮೊದಲಾದ ಅನೇಕ ಮಹಿಮೆಗಳನ್ನು ಅವರು ತೋರಿಸಿರ್ತಾರೆ. ಒಮ್ಮೆ ಪ್ರವಚನ ಕಾಲದಲ್ಲಿ ಅಂದು ತಮಗೆ ಅಡಿಗೆ ತಯಾರಿಸಬೇಡ ಅಂತ ಹೇಳಿ ಶಿಷ್ಯರಿಗೆ ಹೇಳ್ತಾರೆ. ಸಂಜೆ ವೇಳೆಗೆ ಎಲ್ಲರಿಗೂ ಭೋಜನಕ್ಕೆ ಅನುಜ್ಞೆ ಇತ್ತು. ನಿಮ್ಮ ಐದಾರು ಜನಗಳಲ್ಲಿ ಒಬ್ಬರಿಗೆ ಅಪಮೃತ್ಯು ಯೋಗ ಇದೆ, ಅದಕ್ಕಾಗಿ ನಾವು ದಿನತ್ರಯ ಅಂದರೆ ಮೂರು ದಿನ ಉಪವಾಸವನ್ನು ಮಾಡಿ ಈ ಪುಣ್ಯವನ್ನು ಅವನಿಗೆ ಧಾರೆ ಎರೆದ್ರೆ ಅದು ಪರಿಹಾರ ಆಗತ್ತೆ, ಇಲ್ಲದಿದ್ದರೆ ಅವನು ಬದುಕಲಾರ ಅಂತ ಹೇಳಿ ತಮ್ಮ ಮೂರನೇ ದಿನದ ಕೊನೆಯಲ್ಲಿ ಅವನಿಗೆ ಯಾ ಅವರಿಗೆ ಯಾರು ಅನ್ನೋದನ್ನು ತಿಳಿಸ್ತಾರೆ. ಅದು ತಮ್ಮ ಮಗನಾದಂತಹ ಕೃಷ್ಣಾಚಾರ್ಯರಿಗೆ ಬಂದಿದ್ದಂತಹ ಅಪಮೃತ್ಯು, ಅದನ್ನು ಕೂಡ ಅವರು ಪರಿಹಾರ ಮಾಡ್ತಾರೆ. ಇನ್ನು ಶ್ರೀ ವಿಷ್ಣು ತೀರ್ಥರು ರಚಿಸಿರುವ ಗ್ರಂಥಗಳು ಆಧ್ಯಾತ್ಮ ರಸರಂಜಿನಿ, ಬಿಂಬಸ್ತುತಿ, ಮುಕ್ತಮಾಲ ಅಂದರೆ ಗೀತಾಸಾರೋದ್ಧಾರ, ಕೃಷ್ಣಾಷ್ಟಕ, ಬಿಂಬಾರ್ಪಣ ವಿಧಿ, ಶ್ರೀ ರಮಾಸ್ತೋತ್ರ, ಸುಮಧ್ವ ವಿಜಯ ಪ್ರಮೇಯ ಫಲಮಾಲಿಕ, ನ್ಯಾಯಸುಧಾ ಸ್ತೋತ್ರ, ಭಾಗವತ ಧರ್ಮಸ್ತೋತ್ರ, ಆತ್ಮಸುಖ ಬೋಧಿನಿ ಪತ್ರಿಕಾ, ಅಚ್ಯುತಾನಂದ ಸ್ತೋತ್ರ, ಶ್ರೀ ಜಯತೀರ್ಥಾಷ್ಟಕ, ಶ್ರೀ ಜಯತೀರ್ಥ ಸ್ತೋತ್ರ, ಉಪದೇಶ ಪತ್ರ, ಆಜ್ಞಾಪತ್ರ, ಷೋಡಶಿ, ಚತುರ್ದಶಿ, ಭಾಗವತ ಸಾರೋದ್ಧಾರ, ನ್ಯಾಯಸುಧಾ ಟಿಪ್ಪಣಿ, ಶ್ರೀಮದ್ ಭಾಗವತ ಸಾರ, ಸ್ನಾನವಿಧಿ ಇತ್ಯಾದಿ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಇದರಲ್ಲಿ ಸುಧಾ ಟಿಪ್ಪಣಿಯಲ್ಲಿ ಶ್ರೀಮದ್ ಆಚಾರ್ಯರ ಅನುವ್ಯಾಖ್ಯಾನ ಗ್ರಂಥಕ್ಕೆ, ಶ್ರೀಮದ್ ಟೀಕಾಕೃತ್ಪಾದರು ಬರೆದಿರ್ತಕ್ಕಂಥ ಶ್ರೀಮದ್ ನ್ಯಾಯಸುಧಾ ಗ್ರಂಥಕ್ಕೆ ಟಿಪ್ಪಣಿಯನ್ನು ಬರೆದಿದ್ದಾರೆ. ಮತ್ತು ಇದರಲ್ಲಿ ತಮ್ಮ ವಿದ್ಯಾಗುರುಗಳಾದ ಶ್ರೀ I G ವೆಂಕಟರಾಮಾರ್ಯರನ್ನು ಬಹುವಾಗಿ ಸ್ತೋತ್ರ ಮಾಡಿದ್ದಾರೆ. ಇನ್ನು ಆತ್ಮಸುಖ ಬೋಧಿನಿ, ಇದು ಒಂದು ರೀತಿ ಗದ್ಯ ಗ್ರಂಥ. ಈ ಗ್ರಂಥದಲ್ಲಿ ಜೀವನು ಸ್ವರೂಪ ಸುಖ ಹೊಂದುವುದಕ್ಕೆ ಸಾಧನ ಕ್ರಮವನ್ನು ಬೋಧನೆ ಮಾಡಿದ್ದಾರೆ. ಇನ್ನು ಉಪದೇಶ ಪತ್ರ ಅಂದರೆ ಆಜ್ಞಾಪತ್ರ ಈ ರೀತಿ ಹೆಸರಿಂದ ಕರೆಸಲ್ಪಡುತ್ತೆ. ಇದರಲ್ಲಿ ತಮ್ಮ ವಿದ್ಯಾ ಶಿಷ್ಯರುಗಳಿಗೆ ದಿನದಲ್ಲಿ ಸಮಯ ಮಾಡಿಕೊಂಡು ಯಾವ ರೀತಿಯಾಗಿ ಅದನ್ನು ಉಪಯೋಗಿಸ್ಕೊಳ್ಬೇಕು ಮತ್ತು ಕಲಿಯ ಪ್ರತಿಬಂಧಕ ಯಾವ ರೀತಿ ಉಂಟಾಗತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಇನ್ನು ಅಂತ್ಯಕಾಲದ ಸ್ಮರಣೆ ಅಂತ ಹೇಳಿ ಎಂಟು ಶ್ಲೋಕಗಳಿರ್ತಕ್ಕಂಥ ಒಂದು ಅದ್ಭುತವಾದ ಕೃತಿ. ಭಗವಂತನನ್ನು ಅನೇಕ ನಾಮಗಳಿಂದ ಸ್ತುತಿಸಿ ಶ್ಲೋಕದ ಕಡೆಗೆ ಶ್ರೀಕೃಷ್ಣ ಮನ್ಮರಣ ಕಾಲ ಮುಪಾಗತೇತು ತ್ವನ್ನಾಮ ಮಧ್ವಚಿನ ಗೋಚಿರತಾಂ ಉಪಯಿತು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಅಂದರೆ ತಮ್ಮ ಉಪಾಸ್ಯ ಮೂರ್ತಿಯಾದಂತಹ ಶ್ರೀಕೃಷ್ಣನನ್ನು ಕುರಿತು, ಹೇ ಕೃಷ್ಣ, ನನ್ನ ಮರಣಕಾಲದಲ್ಲಿ ನನ್ನ ನಾಲಿಗೆಯಲ್ಲಿ ನಿನ್ನ ನಾಮವಿರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿರ್ತಕ್ಕಂಥ ಒಂದು ಕೃತಿ.
ಇನ್ನು ಶ್ರೀ ವಿಷ್ಣು ತೀರ್ಥರ ಅತ್ಯಪೂರ್ವ ಕೃತಿ ಅಂದರೆ ಶ್ರೀಮದ್ ಭಾಗವತ ಸಾರೋದ್ಧಾರ. ಜೀವನ ಸಾಧನ ಕ್ರಮವನ್ನು ವರ್ಣಿಸ್ತಕ್ಕಂಥ ಮೂವತ್ತು ಪ್ರಕರಣಗಳನ್ನು ಹೊತ್ತಂತಹ ಶ್ರೀಮದ್ ಭಾಗವತ ಪೂರ್ಣ ಫಲಪ್ರಾಪ್ತಿ ಸಿಗ್ತಕ್ಕಂಥ ಒಂದು ಗ್ರಂಥ ಇದು. ಭಾಗವತ ಧರ್ಮ ಪ್ರಚಾರ ಮಾಡ್ತಕ್ಕಂಥ ಪೂರ್ಣ ಉದ್ದೇಶ ಇದು. ಎಂತಹ ನಾಸ್ತಿಕನೇ ಆದರೂ ಕೂಡ ಹೃದಯ ದ್ರವಿಸುವಂತೆ ಮನೋಜ್ಞವಾಗಿ ವರ್ಣನೆ ಮಾಡಿರ್ತಕ್ಕಂಥ ಒಂದು ಗ್ರಂಥ. ಇನ್ನು ಷೋಡಶಿ ಮತ್ತು ಚತುರ್ದಶಿ. ಈ ಗ್ರಂಥದಲ್ಲಿ ಬಂದಿರತಕ್ಕಂಥ ವರ್ಣನೆ ಬಿಂಬ ಮತ್ತು ಪ್ರತಿಬಿಂಬನನ್ನು ಅನುಸರಿಸಿ ಮಾಡಲ್ಪಟ್ಟಂತಹ ಒಂದು ಸುಂದರವಾದಂತಹ ವರ್ಣನೆ. ಬಿಂಬ ಚಲಿಸೆ ಪ್ರತಿಬಿಂಬ ಚಲಿಸುವನು ಎಂಬುದೇ ಇದರ ಸಿದ್ಧಾಂತ. ತೇನವಿನ ತೃಣಮಪಿ ನ ಚಲತಿ. ನಾವು ಯಾವ ರೀತಿ ಸಾಧನೆಯನ್ನು ಮಾಡಿದರೆ ನಮಗೆ ಮೋಕ್ಷ ಸಿಗತ್ತೆ ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ಅಂದರೆ ಈ ಪ್ರಕರಣದಲ್ಲಿ ಹೇಳಿರ್ತಕ್ಕಂಥ ವಿಷಯ ಯಾವುದಾದ್ರೊಂದು ಬಗೆಯಿಂದ ನಾವು ಉಪಾಸನೆ ಮಾಡಿದ್ರೂ ಕೂಡ ಅಪರೋಕ್ಷವೇ ಮುಖ್ಯ ಫಲ ಅಂತ ಹೇಳಿ ಸಾರಿದ್ದಾರೆ. ಅಂದರೆ ಈ ಗ್ರಂಥ ಗ್ರಂಥಗಳು ಸಕಲ ಉಪನಿಷತ್ತುಗಳ ಸಾರ ಅಂತ ಕೂಡ ಹೇಳಬಹುದು. ಇನ್ನು ಆಧ್ಯಾತ್ಮ ರಸರಂಜಿನಿ, ಇದು ಪ್ರತಿಬಿಂಬನಾದ ಜೀವನು ಯಾವ ರೀತಿ ಬಿಂಬನಿಗೆ ಅಧೀನನಾಗಿರ್ತಾನೆ, ಪುಣ್ಯಕರ್ಮವೇ ಆಗಲಿ ಪಾಪಕರ್ಮವೇ ಆಗಲಿ ಹೇಗೆ ನಮಗೆ ಮಾಡಿಸಲ್ಪಡುತ್ತೆ ಮತ್ತು ಅವುಗಳನ್ನು ಹೇಗೆ ಸಮರ್ಪಣೆ ಮಾಡಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಇನ್ನು ಶ್ರೀಮದ್ ಸುಮಧ್ವ ವಿಜಯ ಪ್ರಮೇಯ ಸಂಗ್ರಹ ಮಾಲಿಕ. ಮತ್ತೊಂದು ಶ್ರೀ ರಮಾಸ್ತೋತ್ರ. ಹದಿನೈದು ಶ್ಲೋಕಗಳಿಂದ ಕೂಡಿರ್ತಕ್ಕಂಥ ಈ ಗ್ರಂಥ ಪ್ರತಿಯೊಂದು ಶ್ಲೋಕವೂ ಕೂಡ ಪರಮಾತ್ಮನ ಮಹಿಮಾ ವರ್ಣನೆಯಲ್ಲಿ ಪ್ರಸಕ್ತವಾಗಿ ಅಂತಹ ಪರಮಾತ್ಮನ ಪತ್ನಿಯಾದ ಶ್ರೀ ಲಕ್ಷ್ಮೀದೇವಿ ತಮ್ಮ ಹೃದಯದಲ್ಲಿ ಸದಾ ಪ್ರಸನ್ನವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಕೆಲವು ಶ್ಲೋಕಗಳಲ್ಲಿ ಪರಮಾತ್ಮನ ನಂತರ ಲಕ್ಷ್ಮಿಯನ್ನು ಕೊಂಡಾಡಿ ಮೇಲಿನಂತೆ ಸಮಾಪ್ತಿ ಮಾಡಿದ್ದಾರೆ. ಇದರ ಪಠಣೆಯಿಂದ ಮೋಕ್ಷವೇ ಮುಖ್ಯ ಫಲ ಅಂತ ಹೇಳಿ ಕೂಡ ತಿಳಿಸಿದ್ದಾರೆ. ಇನ್ನು ಗೀತಾ ಸಾರೋದ್ಧಾರ ಅಥವಾ ಮುಕ್ತಾಮಾಲ, ಇದರಲ್ಲಿ ಕೊಡುವ ಕೂಡ ಒಟ್ಟು ಇಪ್ಪತ್ತು ಶ್ಲೋಕಗಳಿವೆ. ಹೀಗೆ ತಮ್ಮ ಅನೇಕ ಗ್ರಂಥಗಳಿಂದ ಶಿಷ್ಯರನ್ನು ಉದ್ಧಾರ ಮಾಡ್ತಕ್ಕಂಥ ಮಹಾನುಭಾವರು ಇವರು. ಈಗಲೂ ಕೂಡ ತಮಗೆ ಶರಣು ಬಂದವರಿಗೆ ಅನೇಕ ರೀತಿಯಿಂದ ಅನುಗ್ರಹವನ್ನು ಮಾಡ್ತಿರ್ಕ ಮಾಡ್ತಿರ್ತಕ್ಕಂಥ ಈ ಮಹಾನುಭಾವರ ಸ್ಮರಣೆ ಇಂದು ನಾವು ಅವಶ್ಯ ಮಾಡೋಣ. ಹೀಗೆ ಒಂದೊಂದು ಗ್ರಂಥಗಳಲ್ಲಿಯೂ ಒಂದೊಂದು ರೀತಿಯ ಸೌಂದರ್ಯ ಅರ್ಥವನ್ನು ವಿಶೇಷವಾಗಿ ಕೊಟ್ಟು ವಿಶೇಷವಾದಂತಹ ಅನುಗ್ರಹವನ್ನು ಕೂಡ ಭಕ್ತರಿಗೆ ಮಾಡಿದ್ದಾರೆ. ಇವರ ಬೃಂದಾವನ ಪ್ರವೇಶ. ಶ್ರೀ ವಿಷ್ಣು ತೀರ್ಥರು ಐವತ್ತು ವರ್ಷಗಳ ಕಾಲ ತಮ್ಮ ಜೀವಿತಾವಧಿಯಲ್ಲಿ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಈ ನಾಲ್ಕು ಆಶ್ರಮಗಳನ್ನು ನಿರ್ವಹಿಸಿದಂತಹ ಮಹನೀಯರು. ಬ್ರಹ್ಮಚರ್ಯದಲ್ಲಿ I G ಶ್ರೀಗಳ ಶ್ರೀಗಳವರಲ್ಲಿ ಅಧ್ಯಯನ, ಗೃಹಸ್ಥದಲ್ಲಿ ಕೃಷ್ಣಾಚಾರ್ಯರಂತಹ ಸತ್ಪುತ್ರರನ್ನು ಪಡೆದ ಭಾಗ್ಯ, ವಾನಪ್ರಸ್ಥದಲ್ಲಿ ಅರಣ್ಯಕಾಚಾರ್ಯರೆಂದು ಪ್ರಸಿದ್ಧಿ ಪಡೆದದ್ದು ಹಾಗೂ ಪೀಠವನ್ನು ಅಪೇಕ್ಷಿಸದೆ ಭಗವತ್ ಚಿಂತನೆಗೆಂದೇ ಸನ್ಯಾಸ ಸ್ವೀಕಾರವನ್ನು ಮಾಡಿದ್ದಾರೆ.
ಹೀಗೆ ನಾಲ್ಕು ಆಶ್ರಮಗಳಲ್ಲಿ ಪ್ರಸಿದ್ಧರಾದವರು. ಹೀಗೆ ಅಖಂಡವಾಗಿ ಭಗವಂತನ ಆರಾಧನೆ ಆಶ್ ಮಾಡಿದಂತಹ ಶ್ರೀ ವಿಷ್ಣು ತೀರ್ಥರು ತಮ್ಮ ಐವತ್ತೊಂದನೇ ವಯಸ್ಸಿನಲ್ಲಿ ಕಿನ್ನಾಳು ಗ್ರಾಮದ ಕುಶಾವತಿ ನದಿ ತೀರದ ಮಾದನೂರಿನಲ್ಲಿ ಮಾಘ ಬಹುಳ ತ್ರಯೋದಶಿಯಂದು ಬೃಂದಾ ಬೃಂದಾವನಸ್ಥರಾಗ್ತಾರೆ. ಶ್ರೀ ಕೃಷ್ಣ ಜಯಂತಿಯಂದು ಜನಿಸಿದ ಅವರು ಶಿವರಾತ್ರಿಯಂದು ವೃಂದಾವನಸ್ಥರಾಗ್ತಾರೆ. ಇದೊಂದು ಅವರ ವಿಶೇಷ. ಇಂತಹ ಗುರುಗಳ ಅನುಗ್ರಹವನ್ನು ಅವರ ಗ್ರಂಥಗಳ ಶ್ರವಣ ಮನನಗಳ ಮೂಲಕ ಮಾಡಿ ನಾವು ಕೃತಾರ್ಥರಾಗೋಣ. ಅವರ ಅನುಗ್ರಹಕ್ಕೆ ಮತ್ತು ಶ್ರೀ ಹರಿವಾಯು ಗುರುಗಳ ಅನುಗ್ರಹಕ್ಕೂ ಕೂಡ ನಾವು ಪಾತ್ರರಾಗೋಣ. ಶ್ರೀ ಗುರುಭ್ಯೋ ನಮಃ. ಹರೇ ಶ್ರೀನಿವಾಸ.